ಹಾಯ್, ಎಲ್ರಿಗೂ ನಮಸ್ಕಾರ. Welcome to my ಲೋಕ ಪಯಣ YouTube channel. ನಾನು ನಿಮ್ಮ ಅನಿತಾ ಸತ್ಯನಾರಾಯಣ್ ಮಾತಾಡ್ತಿರೋದು. ಏನಪ್ಪ ಇವತ್ತಿನ ವಿಶೇಷ ಅಂದರೆ, ಹರಿವಿದ್ಯಾಲಯದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸನ ಮಾಡಿಸೋ ಕಾರ್ಯಕ್ರಮನ ಇಟ್ಕೊಂಡಿದ್ರು. ಗುನಿಷ್ಕಾಗೆ ಫಸ್ಟ್ ಟೈಮ್ ಅಲ್ವಾ, ನಮ್ಮನ್ನು ಕೂಡ ಆಹ್ವಾನ ಮಾಡಿದರು. ನಾವು ಶ್ರೀ ಶಾರದಾಂಬೆಯಲ್ಲೂ ಕೂಡ ಮಾಡಿಸಿದ್ವಿ. ಆದರೂ ಅಟೆಂಡ್ ಆಗೋಣ ಅಂದ್ಬಿಟ್ಟು ಟೀಚರ್ಸ್ ಎಲ್ಲ ಬನ್ನಿ ಮೇಡಮ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಆವಾಗ ನಾವು ಕೂಡ ಹೋಗಿ ಅಟೆಂಡ್ ಆದ್ವಿ. ನಾನು ಮೇನ್ ಬ್ರ್ಯಾಂಚಲ್ಲಿನ ಈ ಅಕ್ಷರಾಭ್ಯಾಸನ ಇಟ್ಕೊಂಡಿದ್ರು. ಆಲ್ರೆಡಿ ಎಲ್ಲ ಮಕ್ಕಳು ಬಂದಿದ್ದರು. ಆಮೇಲೆ ನಾನು ಹೋಗಿ ಕೂತ್ಕೊಂಡೆ. ಮಕ್ಕಳಿಗೆ ಆಲ್ರೆಡಿ ಸ್ಟಾರ್ಟ್ ಮಾಡಿ ನಮ್ಮ ಎಲ್ಲ ಮಕ್ಕಳದು ಹೆಸರು ಮತ್ತು ರಾಶಿ ನಕ್ಷತ್ರ ಎಲ್ಲ ಕೇಳಿ ಅರ್ಚನೆನ ಮಾಡ್ತಾಯಿದ್ರು. ಹಾಗೆಯೇ ಹೇಳ್ತಾ ಇದ್ದಾಗ ತಲೆ ಮೇಲೆ ಕೈ ಇಟ್ಟು ಅವರಿಗೇ ಆಶೀರ್ವಾದ ಮಾಡೋಕೆ ಹೇಳ್ತಾ ಇದ್ರು. ನಾವು ಅದನ್ನು ಮಾಡ್ಕೊತಾ ಇದ್ವಿ. ಎಲ್ರಿಗೂ ನೋಡ್ತಾ ಇರ್ಬೋದು, ಅವರು ಪುರೋಹಿತರು ಪೂಜೆ ಮಾಡ್ತಾ ಇದ್ದಾರೆ, ಎಲ್ರಿಗೂ ಹೇಳಿ ಕೂರಿಸಿದ್ದಾರೆ. ಮತ್ತು ಸ್ಲೇಟಿಗೆ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳೋಕೆ ಹೇಳಿದ್ರು. ಅದನ್ನು ನಾವೆಲ್ಲರೂ ಮಾಡ್ಕೊತಾ ಇದ್ವಿ. ಮತ್ತು ಪ್ರಾರ್ಥನೆ ಮಾಡ್ಕೋತಾ ಇದ್ವಿ. ಯಾವಾಗಲೂ ಮಕ್ಕಳಿಗೆ ಯಾವಾಗಲೂ ಸರಸ್ವತಿನ ನೆನೆಸ್ತಾ ಇರಬೇಕು. ಮತ್ತು ಸರಸ್ವತಿ ಮಂತ್ರನ ಪಠಣೆ ಮಾಡಿಸ್ಬೇಕು. ಸರಸ್ವತಿ ದೇವಿನ ಯಾವಾಗಲೂ ಆರಾಧಿಸ್ಬೇಕು. ಯಾವಾಗಲೂ ಸರಸ್ವತಿ ಸ್ಥಿರವಾಗಿ ಉಳ್ಕೋಬೇಕು. ಯಾವಾಗಲೂ ಲಕ್ಷ್ಮಿ ಚಂಚಲೆಯಾಗೇ ಇರಬೇಕು. ಲಕ್ಷ್ಮಿನ ನೀವು ಸ್ಥಿರವಾಗಿ ಉಳಿಸ್ಕೊಳಕ್ಕಾಗಲ್ಲ, ಸರಸ್ವತಿನ ಸ್ಥಿರವಾಗಿ ಉಳಿಸ್ಕೊಂಡ್ರೆ ಲಕ್ಷ್ಮಿನ ನೀವು ಸ್ಥಿರವಾಗಿ ಉಳಿಸ್ಕೋಬೋದು ಅಂತ ಎಲ್ಲ ಪುರೋಹಿತರು ತುಂಬ ಎಲ್ರಿಗೂ ಹೇಳ್ತಾ ಇದ್ರು. ಅದಾದಮೇಲೆ ಹಕ್ಕಿಲಿ ಪೂಜೆ ಮಾಡಿಸಿ ಹಕ್ಕಿಲಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಓಂ ಗಣೇಶಾಯ ನಮಃ, ಓಂ ಸರಸ್ವತಿಯೇ ನಮಃ, ಓಂ ಗುರವೇ ನಮಃ, ಓಂ ಸಿದ್ಧಿಯೇ ನಮಃ ಅಂತ ಬರ್ಸಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಯಾಕೆ ಅಂತ ನೀವು ನೋಡ್ಬೋದು, ಶ್ರೀ ಶಾರದಾ ಟೆಂಪಲ್ಲಿ ಗುನಿಷ್ಕ ಬರೆಯೋಕ್ಕೆ ತುಂಬ ಹಠ ಮಾಡ್ತಿದ್ಲು. ಇಲ್ಲಂತೂ ತುಂಬ ಸೈಲೆಂಟಾಗಿ ಕೂತಿದ್ಲು. ಅದೇ ನನಗೆ ದೊಡ್ಡ ಖುಷಿ. ಅವಳು ಖುಷಿಯಾಗಿ ಕೂತಿದ್ದೆ, ನಾನು ಖುಷಿಯಿಂದ ಬರೆಸ್ತಾ ಇದ್ದೆ. ಎಲ್ಲ ಮಕ್ಕಳು ಕೂಡ ನೋಡ್ತಾ ಇರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಬರೀತಾ ಇದ್ರು. ನಾನು ಕೂಡ ಅವ್ರು ಹೇಳ್ದಂಗೆ ಎಲ್ಲ ಬರೆಸ್ಬಿಟ್ಟು ಅಕ್ಕಿಲಿ ಬರ್ಸಾದ್ಮೇಲೆ ಪ್ರಾರ್ಥನೆ ಮಾಡ್ಕೊಳಕ್ಕೆ ಹೇಳ್ತಾ ಇದ್ರು. ಎಲ್ಲ ಪೇರೆಂಟ್ಸು ಮತ್ತೆ ಮತ್ತೆ ಹೇಳ್ತಾ ಇದ್ರು. ಅಂದರೆ ಯಾವುದೇ ಬರ್ತಿಲ್ಲ ಅದನ್ನು ಹೇಳಿ, ಅಂದರೆ ಒಬ್ಬರು ಫಾಸ್ಟಾಗಿ ಬರಿತೀವಿ, ಒಬ್ಬರು ಸ್ಲೋ ಆಗಿ ಬರಿತೀವಿ. ನಾನು ಅವ್ರು ಹೇಳ್ತಿದ್ದಂಗೆ ಗೊತ್ತಿತ್ತಲ್ಲ ಮಂತ್ರಗಳು, ಬೇಗ ಬರೆದ್ಬಿಟ್ಟು ನಾನು ಸ್ಟಾಪ್ ಮಾಡಿದೆ. ಅದಾದಮೇಲೆ ಅವರು ಎಲ್ರಿಗೂ ಪ್ರಾರ್ಥನೆ ಮಾಡ್ಕೊಳಕ್ಕೆ ಹೇಳ್ತಾ ಇದ್ರು, ಮಕ್ಕಳಿಗೆ ನಮಸ್ಕಾರ ಮಾಡೋಕ್ಕೆ ಹೇಳ್ತಾ ಇದ್ರು. ಮತ್ತು ಎಲ್ಲ ಸರಸ್ವತಿ ಮಂತ್ರನ ಪಠಣೆ ಮಾಡಿಸಿ, ಗುರು ಮಂತ್ರನ ಪಠಣೆ ಮಾಡಿಸಿ, ಎಲ್ಲ ಮಕ್ಕಳಿಗೂ ನಮ್ಮಿಂದನೂ ಹೇಳಿಸ್ತಾ ಇದ್ರು, ಅವರು ಹೇಳ್ತಾ ಇದ್ರು. ತುಂಬ ಖುಷಿ ಆಯಿತು. ಎಲ್ಲರೂ ಟ್ರೆಡಿಷನಲ್ ಡ್ರೆಸ್ ಹಾಕ್ಕೊಂಡು ಬನ್ನಿ ಅಂತಲೇ ಹೇಳಿದರು. ನಾನು ಕೂಡ ಗುನಿಷ್ಕಾಗೆ ನೋಡ್ತಾ ಇರ್ಬೋದು, ಲಂಗ ಬ್ಲೌಸು, ನಾನು ಸ್ಯಾರಿ ಎಲ್ಲ ಹಾಕ್ಕೊಂಡೋಗಿದ್ದೆ. ಸರಸ್ವತಿ ದೇವಿಗೆ ಅರ್ಚನೆ ಮಾಡ್ತಾಯಿದ್ರು, ಪೂಜೆ ಮಾಡ್ತಾಯಿದ್ರು, ಎಲ್ಲ ಮಕ್ಕಳಿಗೂ ಕೂಡ ತೋರಿಸ್ತಾ ಇದ್ರು, ಘಂಟಾರಾಧನೆ ಮಾಡ್ತಾಯಿದ್ರು. ಪುರೋಹಿತರು ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಹಾಗೆ ಹರಿವಿದ್ಯಾಲಯದಲ್ಲಿ ಕ್ಯಾಂಪಸ್ಸಲ್ಲಿ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಇದು ಬೋಗಾದಿ ಮೇನ್ ಬ್ರ್ಯಾಂಚು. ಎಲ್ಲ ಮಕ್ಕಳಿಗೂ ವರ್ಷ ವರ್ಷನ ಆ ಅಕ್ಷರಾಭ್ಯಾಸ ಪ್ರೋಗ್ರಾಮ್ನ ಇಟ್ಕೊಂಡಿರ್ತಾರೆ. ನನಗೂ ತುಂಬ ಖುಷಿ ಆಯಿತು ನೋಡಿ. ಆದ್ರೂ ನಾನು ಅಲ್ಲೂ ಮಾಡಿಸಿದ್ದೀನಲ್ಲ ಅಂತ ಸುಮ್ಮನೆ ಆಗಿದೆ. ಇವಾಗ ಇನ್ನೂ ಒಂದು ತಿಂಗಳಾಗಿಲ್ಲ ಅಂತ ಸ್ಕೂಲಿಂದ ಮಾಡ್ತಾ ಇರೋದಲ್ವ, ಹೋಗೋಣ ಆಯಿತು ಅಂದ್ಬಿಟ್ಟು ನಮ್ಮ ಮನೆಯವರಿಗೆ ಹೇಳ್ದೆ, ಆಯಿತು ಹೋಗೋಣ ಅಂತ ಅವ್ರು ಕರ್ಕೊಂಡೋದ್ರು. ಎಲ್ಲರೂ ಹೋಗಿ ಆಲ್ರೆಡಿ 9:15ಗೆಲ್ಲ ಕೂತಿದ್ರು. ನಾನು 9:30 ಆಗೋಗಿತ್ತು. ಆದರೂ ಮ್ಯಾಮ್ ಇಲ್ಲ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಬನ್ನಿ ಅಂದರು. ನಾನು ಹೋಗಿ ಕುತ್ಕೊಂಡ ತಕ್ಷಣ ಸ್ಲೇಟಲ್ಲಿ ಬರ್ಸಕ್ಕೆ ಹೇಳ್ತಾ ಇದ್ದಾರೆ. ಅದಾದಮೇಲೆ ಇವಳು ಗುನಿಷ್ಕಾನ ಹಿಂಗೆ ಇಟ್ಕೊಂಡು ಆಡ್ತಾ ಇರ್ತಾ ಇದ್ಲು. ಅವ್ರ ಟೀಚರ್ಸ್ ಹೇಳ್ತಾ ಇದ್ರು, ಮೇಡಮ್ ಸಂಜೆ ಮಾಡಿಸಿ ಒಂದ್ಸಲ ಮನೆಗೆ ಹೋಗಿ ಎಲ್ಲರಿಗೂ ಹೇಳಿದ್ರು ಬೆಳಿಗ್ಗೆನೆ, ನೀವು ಸಂಜೆ ಹೋಗಿ ಒಂದ್ಸಲ ಮಾಡಿಸ್ಬಿಡಿ ಮನೇಲಿ, ಇವತ್ತು ನಾಳೆ ಚತುರ್ಥಿ ಇರೋದ್ರಿಂದ ನಾಳೆನೂ ಮಾಡಿಸಿ ಅಂತ ಹೇಳಿದ್ರು. ಆಯಿತು ಮೇಡಮ್ ಅಂತ ಹೇಳಿದೆ. ದೇವರಿಗೆ ಅಂದರೆ ಸರಸ್ವತಿ ದೇವಿಗೆ ಆರತಿ ಮಾಡ್ತಾ ಇದ್ದಾರೆ, ಎಲ್ಲ ಹೇಳ್ತಾ ಇದ್ದಾರೆ. ನನಗೂ ತುಂಬ ಖುಷಿ ಆಯಿತು. ಪುರೋಹಿತರು ತುಂಬ ಎಲ್ಲ ಮಕ್ಕಳಿಗೆ, ತಂದೆ ತಾಯಿಗೆ, ಅಜ್ಜಿ ತಾತರ ಬಗ್ಗೆ ಎಲ್ಲ ಕೂಡ ವಿವರಿಸಿ ಹೇಳ್ತಾ ಇದ್ರು. ಹೇಗೆ ಇಟ್ಕೋಬೇಕು, ಸರಸ್ವತಿ ದೇವಿನೇ ಹೇಗೆ ಆರಾಧನೆ ಮಾಡಬೇಕು, ಬರೀ ಲಂಚ್ ಬ್ಯಾಗ್ ನೋಡ್ಬಿಟ್ಟು ಬುಕ್ಸ್ ನೋಡ್ಬಿಟ್ಟು ಹೋಮ್ವರ್ಕ್ ಮಾಡಿಸೋದಲ್ಲ, ಪ್ರತಿ ಮಕ್ಕಳಿಗೆ ಆ ಶ್ಲೋಕನ ಕಲಿಸ್ಬೇಕು, ಎಲ್ಲ ಥರ ಹೇಳ್ಕೊಡ್ತಿದ್ರು. ಮಕ್ಕಳಲ್ಲಿ ಈಗಲಿಂದನೇ ಭಯ ಭಕ್ತಿ ಎಲ್ಲನೂ ತರಬೇಕು, ಮತ್ತು ದೇವರನ್ನ ಆರಾಧನೆ ಮಾಡಿಸ್ಬೇಕು, ನೀವು ಕೂಡ ಮಾಡಬೇಕು, ದೇವರಿಗೆ ನಮಸ್ಕಾರ ಮಾಡಬೇಕು, ಸರಸ್ವತಿ ಮಾತೆನ ಅಂದರೆ ಆರಾಧಿಸ್ಬೇಕು, ಎಲ್ಲ ಹೇಳ್ಕೊಡ್ತಾಯಿದ್ರು. ಹಾಗೆಯೇ ಅವರು ಎಲ್ಲ ಹೇಳ್ತಿದ್ದನ್ನ ಮಗು ಕೈಲು ಕೈ ಮುಗಿಸಿ ಹೇಳಿ ಅಂತ ಹೇಳ್ತಾ ಇದ್ರು. ನಾವು ಕೂಡ ಅದೇ ರೀತಿ ಮಾಡ್ತಾಯಿದ್ವಿ. ಅಂದರೆ ಪುರೋಹಿತರು ಏನೇನು ಹೇಳ್ತಾರೆ, ಯಾವ್ಯಾವ ಮಂತ್ರನ ಹೇಳಿಸ್ತಾರೆ ಎಲ್ಲ ಪಠಣೆ ಕೂಡ ಮಾಡ್ತಾಯಿದ್ವಿ. ಅವರು ಸರಸ್ವತಿ ಮಂತ್ರ ಮತ್ತು ಶ್ಲೋಕ ಎಲ್ಲ ಹೇಳೋದಲ್ಲದೆ ಬೇರೆ ಎಲ್ಲ ಹೇಳಿಸ್ತಾ ಇದ್ರು. ಅಂದರೆ ಸರಸ್ವತಿ ದೇವಿಗೆ ಸಂಬಂಧಪಟ್ಟಿದ್ದ ಪಠಣೆಗಳು ಇವು ಎಲ್ಲ ಹೇಳ್ತಾ ಇದ್ರು. ನಾವು ಕೂಡ ಎಲ್ಲ ಹೇಳಿಸಿ. ನನಗೇನಪ್ಪ ಖುಷಿ ಅಂದರೆ, ಇವಳು ತುಂಬ ಎಲ್ಲನೂ ಕೂಡ ಅವಳು ಒಂದೊಂದನ್ನು ಮಾತ್ರ ಬಾಯಿ ಬಿಟ್ಟು ಹೇಳ್ತಾ ಇದ್ಲು, ಕೆಲವೊಂದನ್ನು ಸುಮ್ಮನೆ ಸೈಲೆಂಟಾಗಿ ಕೂತ್ಕೋತಾ ಇದ್ಲು. ನಾನು ಮಾತ್ರ ಅವಳ ಕಿವಿ ಹತ್ರ ಹೇಳ್ತಾ ಇದ್ದೆ. ಅವಳಿಗೂ ಕೇಳಿ, ಅವಳಿಗೂ ಅವಳು ಹೇಳಲಿಲ್ಲ ಅಂದ್ರೂ ಅಟ್ಲೀಸ್ಟು ನಾವು ಹೇಳೋ ಒಂದು 50% ಅವಳ ಕಿವಿಗೆ ಹೋಗಲಿ ಅಂದ್ಬಿಟ್ಟು ಎಲ್ಲ ನಾನು ಕೂಡ ಕಿವಿ ಹತ್ರನೇ ಹೇಳ್ತಾ ಇದ್ದೆ. ಎಲ್ರಿಗೂ ಪೂಜೆ ಆದಮೇಲೆ ಆರತಿ ತಗೊಬಂದರು, ಎಲ್ರೂ ಆರತಿ ತಗೋತಾ ಇದ್ದಾರೆ. ನಾನು ಕೂಡ ಗುನಿಷ್ಕಾಗೆ ಆರತಿ ತಗೊಳ್ಳೋಣ ಮಗಳೇ, ಆರತಿ ಬತ್ತು ಅಂತ ಹೇಳ್ತಾ ಇದ್ದೆ.
ಅವಳು ಆರತಿ ತಗೊಂಡ್ಲು. ಆರತಿ ತಗೊಂಡ ತಕ್ಷಣ ಪಕ್ಕದವ್ರು ಕರೆದ್ಬಿಟ್ರು ಅಂತ ಫಾಸ್ಟಾಗಿ ಹೋಗ್ಬಿಟ್ರು. ಅವ್ರಿಗೆ ಬನ್ನಿ ನಾನು ತಗೊಂಡಿಲ್ಲ ಅಂತ ಅಂದೆ. ಆಯಿತು ಮೇಡಮ್ ಬರ್ತೀನಿ ಅಂದ್ಬಿಟ್ಟು ಅವರು ನಮಗೆ ಆರತಿನ ವಾಪಸ್ ತಂದು ಕೊಟ್ಟರು. ಅವಾಗ ನನಗೂ ತುಂಬ ಖುಷಿ ಆಯಿತು. ಅವರು ಹಾಗೆ ಮತ್ತೆ ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಹೇಳಿದ್ರು. ಅಪ್ಪ ಅಮ್ಮ ಇಬ್ಬರು ಜೊತೆಲೇ ಕೂತ್ಕೊಂಡು ಫಸ್ಟೆಲ್ಲ ಇವರು ಸ್ವಲ್ಪ ವೀಡಿಯೋಗಳನ್ನ ಮಾಡ್ಕೊಬರೋಕೆ ಮುಂದೆ ಹೋಗಿದ್ರು. ನಾನು ಮಾತ್ರ ಕೂರಿಸ್ಕೊಂಡಿದ್ದೆ. ಮತ್ತು ಅಪ್ಪ ಅಮ್ಮ ಜೊತೆಲಿ ಕೂರಿಸ್ಕೊಂಡು, ಇಲ್ಲ ಅಪ್ಪನಾದರೂ ಬರ್ಸಿ ಅಮ್ಮನಾದರೂ ಬರ್ಸಿ ಅಂತ ಹೇಳಿದ್ರು. ನಮ್ಮ ಮನೆಯವರು ನೀನೇ ಬರ್ಸು ಅಂತ ಹೇಳಿದ್ರು. ನಾನು ಸ್ಲೇಟ್ನ ಇಟ್ಕೊಂಡು ಕೇಳ್ತಾ ಇದ್ದೆ, ಅವರು ಹೇಳೋದು ಕೇಳಿಸ್ತಾ ಇರಲಿಲ್ಲ. ನೀವು ಆವಾಗಲೇ ನೋಡ್ಬೋದು, ಇನ್ನೊಂದ್ಸಲ ಮೈಕ್ ಇಟ್ಕೊಂಡು ಹೇಳಿ ಅಂತ ಹೇಳಿದೆ. ಅಂದರೆ ನಾನು ಸ್ವಲ್ಪ ದೂರದಲ್ಲಿ ಕೂತ್ಕೊಂಡಿದ್ದೆ. ಅದಾದ ಮೇಲೆ ಅವರು ಓಂ ಗಣೇಶ್ ಶ್ರೀ ಗಣೇಶಾಯ ನಮಃ ಅಂತ ಬರ್ಸಿದ್ರು. ಆಮೇಲೆ ಓಂ ಸರಸ್ವತಿಯೇ ನಮಃ ಅಂತ ಬರ್ಸಿದ್ರು. ಓಂ ಸಿದ್ಧಿಯೇ ನಮಃ ಅಂತ ಬರ್ಸಿದ್ರು. ಓಂ ಗುರುವೇ ನಮಃ ಅಂತ ಬರ್ಸಿದ್ರು. ಗುನಿಷ್ಕ ನಾನೇ ಬರಿತೀನಿ ಅಂತ ಆಲ್ರೆಡಿ ಇದು ಮಾಡ್ತಾ ಇದ್ಲು. ಶ್ರೀಗೆಲ್ಲ ನಾನು ದೀರ್ಘನೇ ಕೊಡೋಕ್ಕಾಗಲಿಲ್ಲ. ಕೊಡು ಕೊಡು ಅಂತಂದ್ರು ಮತ್ತೆ ಬರಿತಾ ಇರಲಿಲ್ಲ. ಬರೀ ಶ್ರೀ ಅಂತ ಮಾಡಿದ್ಲು, ಮತ್ತೆ ಅದಕ್ಕೆ ದೀರ್ಘನೇ ಕೊಡಲಿಲ್ಲ ಅವಳು. ಇಟ್ಕೊಂಡು ಬರ್ಸೋಕೆ ಸ್ಟಾರ್ಟ್ ಮಾಡಿದೆ. ಇಷ್ಟ ಆದರೂ ಬರ್ದಿದ್ದಾಳಲ್ಲ ಅಂತ ಖುಷಿ ಆಯಿತು. ಕಂದ ನೀನು ಇಟ್ಕೊಂಡು ನೀನೇ ಬರಿ ನೀನೇ ಬರಿ ಅಂತ ಹೇಳ್ತಾ ಇದ್ದೆ. ಇಟ್ಕೊ ಮಗನೇ, ಶ್ರೀನೇ ಬರ್ದಿಲ್ಲ ನೀನು, ಬರೀ ದೀರ್ಘ ಬರಿಬೇಕು ಅಂತ ನಾನು ಹೇಳ್ತಾ ಇದ್ದೆ. ನಾನು ಚಿಕ್ಕಗೆ ಬರೆಯೋಣ ಅಂದರೆ ಅವಳು ಅಷ್ಟು ನಾನು ಸಣ್ಣ ಸಣ್ಣಗೆ ಬರೆಯೋಷ್ಟು ಅವಳು ಕೊಡಲ್ಲ ಟೈಮು ಅಂತ ನನಗೆ ಗೊತ್ತಿತ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಅವಳ ಕೈ ಇಟ್ಕೊಂಡಾಗಲೇ ಫಾಸ್ಟಾಗಿ ಬರೆಸ್ಬಿಟ್ಟೆ. ಅವ್ರು ಹೇಳೋಕ್ಕಿಂತ ಮುಂಚೆನೇ ನಾನೆಲ್ಲ ಬರೆಸ್ಬಿಟ್ಟೆ. ಯಾಕಂದರೆ ನಾನು ನಿಧಾನಕ್ಕೆ ಬರ್ಸೋಕೆ ಹೋದರೆ ಗುನಿಷ್ಕ ಒಂದ್ಸಲ ಕೈನ ಹಿಂದೆ ತೆಗೆದ್ರೆ ಅವಳು ಮತ್ತೆ ಇಡೋದು ಕಷ್ಟ ಅಂದ್ಬಿಟ್ಟು ನಾನೇ ಬರಿಬೇಕಾಗತ್ತೆ ಸ್ಲೇಟಲ್ಲಿ, ನನಗೆ ಅಕ್ಷರಾಭ್ಯಾಸ ಆದಂಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಅವಳಿಗೆ ಅವ್ರು ಹೇಳ್ತಿದ್ದಂಗೆ ಓಂ ಗಣೇಶಾಯ ಹೇಳ್ದಷ್ಟರಲ್ಲಿ ನಾನು 4 ಮಂತ್ರನೂ ಬರೆದ್ಬಿಟ್ಟೆ. ಓಂ ಗಣೇಶಾಯ ನಮಃ, ಓಂ ಸರಸ್ವತಿಯೇ ನಮಃ, ಓಂ ಶಾರದಾದೇವಿ ನಮಃ ಅಂತ ಎಲ್ಲಾನು ಬರೆದು ಫಸ್ಟೇ ಇಟ್ಬಿಟ್ಟೆ. ಆಮೇಲೆ 5 ರೂಪಾಯಿ ಕಾಯಿನ್ ಇಟ್ಟು ಅಕ್ಷತೆನ ಇಟ್ಟು ಮಗು ಹಣೆಗೆ ಅದು ಅಂಟ್ಕೊಳ್ಳೋ ಥರ ಮಾಡಿ ಅಂದ್ಬಿಟ್ಟು ಅವರು ಪ್ರಾರ್ಥನೆ ಮಾಡಿಸಿದ್ರು. ಆ ಮಗು ಸ್ಲೇಟ್ ಮೇಲೆ ಇಡಿಸಿ ಆ ಹಣೆನ ಆ ಸ್ಲೇಟ್ ಮೇಲೆ ಇಟ್ಕೊಂಡಾಗ ಆ ಅಕ್ಷತೆ ಹಣೆಗೆ ಅಂಟ್ಕೊಳ್ಳೋ ಥರ ಹೇಳ್ತಿದ್ರು. ಅದಕ್ಕೂ ಒಂದು ಸೂತ್ರನ ಹೇಳ್ತಾ ಇದ್ರು. ಅದಾದ್ಮೇಲೆಲ್ಲ ಮಾಡಿಸಿ ಮತ್ತೆ ಮತ್ತೆ ಅದನ್ನೇ ಮಾಡ್ತಾ ಇದ್ಲು. ಮತ್ತೆ ಅಂಟ್ಕೊಂಡಿಲ್ಲ ಅಂತ ಸ್ವಲ್ಪ ನೀರು ಹಾಕಿ ಮಾಡಿ ಅಂತ ಹೇಳ್ತಾ ಇದ್ರು. ಅಂದರೆ ಅಕ್ಷತೆ ಆ ಬರ್ದಿರೋ ಓಂ ಮತ್ತು ಶ್ರೀಯಿಂದ ಆ ಅಕ್ಷತೆ ಅಂಟ್ಕೋಬೇಕು, ಮಗುಗೆ ಸರಸ್ವತಿ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ಎಲ್ಲ ಮಕ್ಕಳಿಗೂ ಆ ಥರ ಮಾಡಿಸಿದ್ರು. ಗುನಿಷ್ಕಾಗೂ ತುಂಬ ಅಕ್ಷತೆ ನೀಟಾಗಿ ಅಂಟ್ಕೊತ್ತು, ತುಂಬ ಖುಷಿ ಆಯಿತು. ಕೈಯಲ್ಲಿ ಇಡಬೇಡಿ, ಅವ್ರು ಹೆಂಗೆ ಬಗ್ಗಿ ಮಾಡಲಿ ಅಂತ ಮತ್ತೆ ಮತ್ತೆ ಮಾಡ್ತಾನೆ ಇದ್ಲು. ಅವ್ರ ಅಪ್ಪನ ಕ್ಯಾಮ್ರಾ ಇಸ್ಕೊಂಡು ಆಲ್ರೆಡಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಕುತ್ಕೊ ಮಗ್ನೆ ಪ್ರಾರ್ಥನೆ ಮಾಡಿಸ್ತಾ ಇದ್ದಾರೆ ಎಲ್ರ ಕೈಲೂ, ಬಾ ಮಗ್ನೆ ಅಂತ ಹೇಳ್ತಾ ಇದ್ದೆ. ಅವಳೇ ಇಲ್ಲ ನಾನು ವಿಡಿಯೋ ಮಾಡ್ತೀನಿ ಅಂತ ಅವ್ರ ಅಪ್ಪನ ಹತ್ರ ವಿಡಿಯೋನ ಕಿತ್ಕೊಂಡ್ಲು.
ನೀವು ನೋಡ್ತಾ ಇರ್ಬೋದು, ಅವಳು ಬರ್ದಿದ್ದಾಳು. ಇದ್ದಾಗಲೇ ಫಾಸ್ಟಾಗಿ ಬರ್ಸ್ಬಿಟ್ಟೆ ನಾನು. ಯಾಕಂದರೆ ಆಮೇಲೆ ಅವಳು ಬರ್ಸಲ್ಲ, ಬರೆಯಲ್ಲ, ನಿಧಾನ ಬರ್ಸೋಕ್ಕೋದ್ರೆ ಅವಳು ಬರೆಯೋದೇ ಇಲ್ಲ. ನಾನು ಬರೆಯಲ್ಲ, ನನ್ನ ಕೈ ನೋಯುತ್ತೆ, ನನ್ನ ಕೈ ಮುಟ್ಬಿಡಿ. ಒಂದು ಪ್ರಾಬ್ಲಮ್ನ ಅವಳ ಕೈ ಏನು ಹಿಡ್ಕೊಬಾರ್ದು. ಈಗಲೂ ಅಷ್ಟೇ, ಯಾವುದನ್ನು ಇಲ್ಲ ನಾನು ಹೇಳ್ಕೊಡಿ ನಾನು ಬರೀತೀನಿ ಅಂತಾಳೆ. ಕೈ ಇಟ್ಕೊಂಡ್ರೆ ಇಲ್ಲ ನನ್ನ ಕೈ ನೋವಾಗುತ್ತೆ, ನೀವು ಇಟ್ಕೋಬಿಡಿ ಅಂತಾಳೆ. ಅದಾದಮೇಲೆ ಎಲ್ರೂ ಗುರುದಕ್ಷಿಣೆ ಕೊಟ್ಟರು. ನಾವು ಕೂಡ ನಮಸ್ಕಾರ ಮಾಡಿಕೊಂಡು ಗುರುದಕ್ಷಿಣೆನ ಕೊಟ್ವಿ. ಪಾಪು ಕೈಲಿ ಮಾಡ್ಸೋಕ್ಕೆ ಅಂತ ಇದು ಆಯಿತು, ನೀನು ಖುಷಿಯಾಗಿರು, ನೀನು ತುಂಬ ಖುಷಿಯಾಗಿದೀಯ ಅಂತ ಅವ್ರಿಗೆ ಹೂವು ಮಾಡ್ಕೊಂಬಂದಿರೋದು ನೋಡಿ ಅವರು ಹೂವು ಕೊಟ್ಟರು. ನಾನು ಹೂವು ಇಸ್ಕೊಂಡೆ. ಏನು ಬೇಕು ಹೇಳು ಅಂದಿದ್ರು. ಇದು ಬೇಕಾ, ಇದು ಬೇಕಾ, ಇಲ್ಲ ಅವಳೇನು ಗೊತ್ತಲ್ಲ ಆಪಲ್ಲೇ ಬೇಕು ಅಂದರು. ಎಲ್ಲ ಕೇಳಿದ್ರು. ಏ ಡನ್ ಕೊಡು ಅಂದರು. ಅದಕ್ಕೆ ಇವಳು ನಾಚ್ಕೊಂಬಿಟ್ಲು. ಅಷ್ಟರಲ್ಲಿ ಅವ್ರು ಮಿಸ್ ಬಂದ್ಬಿಟ್ರು. ಈ ಕಡೆ ನನ್ನ ಕಡೆ ತಿರ್ಕೊಂಡ್ಲು. ಎಲ್ರಿಗೂ ಕೂಡ ಮಕ್ಕಳು ಏನೇನು ಕೇಳ್ತಾರೆ ಹಣ್ಣ ಕೊಟ್ಟರು. ಒಂದು ಕೂಡ ಹಣ್ಣನ್ನು ಅವ್ರು ಇಟ್ಕೊಳ್ಳಿಲ್ಲ. ನಂಗೆ ಅದೇ ಖುಷಿ ಆಯಿತು. ನಾನು ಕೊನೆ ತನಕ ಅಲ್ಲೇ ಇದ್ದೆ. ಎಲ್ಲ ಫ್ರೂಟ್ಸು ಕೂಡ ಮಕ್ಕಳಿಗೆ ಯಾವ್ಯಾವ ಇಷ್ಟ ಎಲ್ಲನೂ ಕೊಟ್ಟರು. ದಾಳಿಂಬೆ, ದ್ರಾಕ್ಷಿ ಎಲ್ಲ ಇತ್ತು, ಮಾವಿನ ಹಣ್ಣು ಕೂಡ ಇತ್ತು. ಪುರೋಹಿತರು ತುಂಬ ಖುಷಿಯಿಂದ ಈ ಮಕ್ಳು ಏನೇನು ಕೇಳ್ತಾರೆ ಎಲ್ಲ ಕೊಡ್ತಾಯಿದ್ರು. ನಮ್ಮ ಮನೆಯವಳಂತೂ ಫಸ್ಟೇ ಸೇಬು ಕಿತ್ಕೊಬಿಟ್ಲು, ಅದನ್ನು ತಿಂತಾ ಇದ್ಲು. ಅದಾದಮೇಲೆ ಎಲ್ಲರಿಗೂ ಪ್ರಸಾದನ ವಿತರಣೆ ಮಾಡ್ತಾಯಿದ್ರು. ಪ್ರಸಾದನ ಇಸ್ಕೊಳ್ಳೋಕ್ಕೆ ನಾವು ಆಚೆ ಬಂದ್ವಿ. ಪ್ರಸಾದನ ಇಸ್ಕೊಂಡು ಅವಳಿಗೆ ನಾನು ಕೊಟ್ಟೆ, ಮತ್ತು ನಾನು ಇಸ್ಕೊಂಡೆ. ಎಲ್ಲರೂ ನಾವು ಪ್ರಸಾದನ ಎಲ್ಲರ ಮಕ್ಕಳಿಗೂ ಬಂದಿದ್ರಲ್ಲ, ಎಲ್ರಿಗೂ ಕೂಡ ಪ್ರಸಾದನ ವಿತರಣೆ ಮಾಡಿದರು. ಎಲ್ಲರೂ ಕೊಡ್ತಾಯಿದ್ರು. ನಾವು ತಗೊಂಡು ಅವಳು ಅಂದರೆ ಆಚೆ ಪಾರ್ಕ್ ಹತ್ರ ಬಂದ್ವಿ. ಅಂದರೆ ಮಕ್ಕಳು ಆಟ ಆಡ್ತಾರಲ್ಲ ಜಾರು ಬಂಡಿ ಎಲ್ಲ, ಅಲ್ಲಿ ಗ್ರೌಂಡಿಗೆ ಬಂದ್ವಿ. ಗ್ರೌಂಡ್ ಹತ್ರ ಬಂದು ಅಪ್ಪ ನಾನು ಆಟ ಆಡ್ತೀನಿ ಅಂತ ಹೇಳಿದ್ರು. ಇಲ್ಲ ಮಗಳೇ ಲೇಟ್ ಆಗೈತೆ ಹೊರಡೋಣ ಅಂತ ಅವರಪ್ಪ ಹೇಳ್ತಿದ್ರು. ಅಪ್ಪ ಪ್ಲೀಸ್ ಅಪ್ಪ ಆಟ ಆಡ್ತೀನಿ ಅಂತ ಆಯಿತು ಮಗಳು. ಸರಿ ಆಯಿತು ಕಂದ ಅಂದ್ಬಿಟ್ಟು ಫಸ್ಟ್ ಜಾರು ಬಂಡೆನ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಜಾರು ಬಂಡೆ ಆಡೋದ್ರಿಂದ ಮೊದಲೇ ಲಂಗ ಬ್ಲೌಸ್ ಹಾಕಿದ್ಲು. ಅವಳಿಗೆ ಜಾರುತ್ತೆ ಬೇಡ ಕಂದ, ನಿನಗೆ ಕುತ್ಕೊಳ್ಳೋಕ್ಕಾಗಲ್ಲ ಅಂತೆ. ಆದರೂ ಹಠ ಮಾಡಿ ಮಾಡ್ತಾಯಿದ್ಲು. ಹಾಗೆಲ್ಲ ಮಾಡಬಾರ್ದು, ಸ್ಟ್ರೈಟ್ ಮಾಡಬೇಕು ಅಂತ. ಆದರೂ ಅವಳೇನು ಸುಮ್ಮನೆ ಇರ್ತಾಳ, ಎಲ್ಲನೂ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ಜಾರು ಬಂಡೆನೂ ನೋಡ್ತಾಯಿದ್ಲು. ಅಲ್ಲಿ ತುಂಬ ಡಿಫ್ರೆಂಟ್ ಆಗಿರೋ ಜಾರು ಬಂಡೆಗಳೆಲ್ಲ ಇಟ್ಟಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ಇದರಲ್ಲಿ ಮತ್ತೆ ಒಂದು ಸ್ಮಾಲು, ಅದಕ್ಕಿಂತ ಸ್ವಲ್ಪ ಬಿಗ್ಗು, ಈ ಥರ ಎಲ್ಲ ಕರ್ಸು ಎಲ್ಲ ಇರೋದೆಲ್ಲ ಇತ್ತು. ಎಲ್ಲನೂ ಆಟ ಆಡ್ತಾಯಿದ್ಲು. ನೋಡ್ತಾ ಇರ್ಬೋದು, ತುಂಬ ಖುಷಿ ಆಯಿತು. ಒಂದು 10 ನಿಮಿಷ ಆಟ ಆಡಲಿ ಬಿಡು ಬಾ, ಲೇಟ್ ಆಗೈತೆ ಅಂತ ನಾನು ಅವಳನ್ನ ಕರೀತಾ ಇದ್ದೆ. ಆಲ್ರೆಡಿ 11 o'clock ಹತ್ತತ್ರ ಆಗೋಗಿತ್ತು. ನಾನು ತಿಂಡಿನೂ ಕೂಡ ಮಾಡಿರಲಿಲ್ಲ, ಟೈಮ್ ಆಗಿಬಿಡ್ತು. ಇವಳು ಡ್ರೆಸ್ ಎಲ್ಲ ಹಾಕಿಸ್ಕೊಳ್ಳೋದೆ ತುಂಬ ಮನೇಲಿ ಹಠ ಮಾಡ್ತಾಯಿದ್ಲು. ಓಕೆ, ನೋಡ್ತಾ ಇರ್ಬೋದು. Thank you so much.